ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಮುಕ್ತಾಯ. ಮಂಗಳಾರತಿಯ ರಂಗಾನೆಯರೆಲ್ಲ ಸಂಗನ ಬಸವಣ್ಣನಿಗೆ ಚಿನ್ಮಯಗೆ. ಮಂಗಳಾರತಿಯ ರಂಗಾನೆಯರೆಲ್ಲ ಸಂಗನ ಬಸವಣ್ಣನಿಗೆ ಚಿನ್ಮಯಗೆ. ತೊಡೆಯೋಳು ಪಾರ್ವತ ಜಡೆಯೋಳು ಶ್ರೀಗಂಗೆ ನಂದಿ ವಾಹನವೇರಿದವಗೆ ಮಹೇಶಗೆ. ನಂದಿ ವಾಹನವೇರಿದವಗೆ ಮಹಾದೇವಗೆ. ಗುಡಿಗೂಡಿಸುತ್ತ ಬಂದು ದಕ್ಷನ ಶಿರ ಕಡಿದು ಯಜ್ಞಗಾಹುತಿ ಕೊಟ್ಟವಾಗೆ ಕಲಿವೀರಭದ್ರನಿಗೆ. ಮಂಗಳಾರತಿಯತ್ತೆ ರಂಗಾನೆಯರೆಲ್ಲ ಸಂಗನ ಬಸವಣ್ಣನಿಗೆ ಚಿನ್ಮಯಗೆ. ಚಕ್ರವ ಧರಿಸಿದ ಲಕ್ಷ್ಮಿಯ ಕಾಂತಗೆ ಗರುಡ ವಾಹನವೇರಿದವಗೆ ನಾರಾಯಣನಿಗೆ. ಸಮುದ್ರ ಲಂಘನ ಮಾಡಿ ಸೀತಾಮಾತೆಯ ತಂದು, ಸಮುದ್ರ ಲಂಘನ ಮಾಡಿ ಸೀತಾಮಾತೆಯ ಹುಡುಕಿ ಶ್ರೀಲಂಕಾ ದಹನ ಮಾಡಿದವಾಗೆ ವೀರ ಹನುಮಗೆ. ಮಂಗಳಾರತಿಯತ್ತೆ ರಂಗಾನೆಯರೆಲ್ಲ ಸಂಗನ ಬಸವಣ್ಣನಿಗೆ ಚಿನ್ಮಯಾಗೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮ ಕನ್ನ ವಿಕ್ಕಿದವಗೆ ಬಸವಣ್ಣಗೆ. ಮಂಗಳಾರತಿಯತ್ತೆ ರಂಗಾನೆಯರೆಲ್ಲ ಸಂಗನ ಬಸವಣ್ಣನಿಗೆ ಚಿನ್ಮಯಗೆ. ಧರೆಯೊಳು ಮೆರೆಯುವ ಪರತಾರ ಸಿಂಗನಳ್ಳಿ ವರಗುರು ಪ್ರಭು ತೋಂಟಾಗೆ ಮಲ್ಲಿಕಾರ್ಜುನನಿಗೆ. ಧರೆಯೊಳು ಮೆರೆಯುವ ಪರತಾರ ಸಿಂಗನಳ್ಳಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗೆ ಗುರುರಾಯಗೆ. ಜಯ ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್.